ಸ್ನೇಹಿತರೆ, ಮಸ್ತ್ ಮಾತಿಗೆ ಸ್ವಾಗತ. ನಾನು ಗೀರ್ವಾಣಿ ಮಾತಾಡ್ತಿರೋದು. ಶ್ರೀನಗರದಲ್ಲಿ ಒಂದಿನ ಉಳಿದು ಮರುದಿನ ನಾವು gulmarg ಕಡೆ ಹೊರಟ್ವಿ. ಕಾಶ್ಮೀರದಲ್ಲಿ ಎಲ್ಲೇ ಸುತ್ತಾಡಬೇಕು ಅಂದರೂ ಶ್ರೀನಗರನೇ ಸೆಂಟರ್ ಪಾಯಿಂಟ್. ಇಲ್ಲಿಂದಲೇ gulmarg, ಪೆಹಲ್ಗಾಮ್, ಜಮ್ಮು ಎಲ್ಲ ಕಡೆ ಹೋಗ್ಬೋದು. ಆದರೆ ಎಲ್ಲಿಗೂ ಬಸ್ ಕನೆಕ್ಟಿವಿಟಿ ಇಲ್ಲದೇ ಇರೋದ್ರಿಂದ ಟ್ಯಾಕ್ಸಿಲೇ ಹೋಗಬೇಕಾಗತ್ತೆ. ಶ್ರೀನಗರದಲ್ಲಿ ಗುಲ್ಮಾರ್ಗ್ಗೆ ಹೋಗೋಕ್ಕೆ ಬೇಕಾದಷ್ಟು ಟ್ಯಾಕ್ಸಿಗಳು ಸಿಕ್ಕತ್ವೆ. ಶೇರ್ ಟ್ಯಾಕ್ಸಿ ಬೇಕಿದ್ರೂ ಸಿಕ್ಕತ್ತೆ. ಇವುಗಳ ಬೆಲೆನ ಒಮ್ಮೆ ಆನ್ಲೈನಲ್ಲಿ ನೋಡಿಕೊಂಡು ಬಾರ್ಗೇನ್ ಮಾಡಿ. ನಾರ್ಮಲಿ ಎರಡು ಸಾವಿರದಿಂದ ನಾಲ್ಕು ಸಾವಿರದ ಒಳಗಿರುತ್ತೆ. ಕಾಶ್ಮೀರಿಗಳಿಗೆ ಟೂರಿಸಮ್ಮೇ ಜೀವನಾಧಾರ ಆಗಿದ್ದರಿಂದ ನಾರ್ಮಲಿ ಮೋಸ ಮಾಡಲ್ಲ. ಕೇಳಿದರೂ ನೂರು ರೂಪಾಯಿ ಆಚೆ ಈಚೆ ಕೇಳ್ಬೋದು, ನೋಡ್ಕೊಳ್ಳಿ. gulmarg ಶ್ರೀನಗರದಿಂದ ಐವತ್ತು ಕಿಲೋಮೀಟ್ರು, ಒಂದು ಮುಕ್ಕಾಲು ಗಂಟೆ ಪ್ರಯಾಣ. ಕಾಶ್ಮೀರದಲ್ಲಿ ಎಲ್ಲೇ ಹೋಗೋದಾದರೂ ರೋಡೆಲ್ಲ ಸೂಪರ್ ಆಗಿದೆ. ಸೊ ಜಮ್ ಅಂತ ಹೋಗ್ಬೋದು. ದಾರಿ ಮಧ್ಯೆ ನಿಲ್ಲಿಸಿ ಈ ಥರ ಸೀನರಿಗಳನ್ನು ಎಂಜಾಯ್ ಮಾಡ್ತಾ ಸಾಗ್ಬೋದು.
वो जो ट्रीज आप देख रहे हैं जिनमें वो वाइट वाइट है, वो एप्पल ट्रीज है।
ಹ್ಮ್ ಹ್ಮ್
ये इन पे ब्लॉसम है वाइट वाइट।
ಓ ಹೋ ಹೋ ಹೋ. gulmarg ಒಂದು ಪಾಪ್ಯುಲರ್ ಪ್ಲೇಸ್. ಇಲ್ಲಿ ಸ್ನೋ ಇರುತ್ತೆ. ಅದು ಅಲ್ಲದೆ ಶ್ರೀನಗರದಿಂದ ತುಂಬಾ ಹತ್ತಿರ ಕೂಡ ಇರೋದ್ರಿಂದ ಪ್ರವಾಸಿಗರು ಇಲ್ಲಿ ಜಾಸ್ತಿನೇ ಇರ್ತಾರೆ. ಗುಲ್ಮಾರ್ಗಲ್ಲಿ ಚಳಿಗಾಲವಾದರೆ ಕೆಳಗಡೆನೆ ಈ ಜಾಗದಲ್ಲಿ ಸ್ನೋ ಸಿಕ್ಕತ್ತೆ, ಇಲ್ಲ ಅಂದರೆ ಇದಕ್ಕೂ ಮೇಲೆ ಹೋಗಬೇಕಾಗತ್ತೆ. ನಾವು ಬಂದಿದ್ದು ಸಮ್ಮರ್ ಆಗಿದ್ರಿಂದ ಇಲ್ಲಿ ಸ್ನೋ ಇರಲಿಲ್ಲ. ಗುಲ್ಮಾರ್ಗ್ಗಿಂತ ಮೊದಲು ಟಂಗ್ಮಾರ್ಗ್ ಅಂತ ಸಿಕ್ಕತ್ತೆ. ಅಲ್ಲಿ ಶೂ ಮತ್ತು ಜಾಕ್ ಜಾಕೆಟ್ಗಳೆಲ್ಲ ನಾನ್ನೂರು ರೂಪಾಯಿಗೆ ಬಾಡಿಗೆಗೆ ಸಿಕ್ಕತ್ತೆ. ಇನ್ನೊಬ್ಬರು ಹಾಕಿದ್ದೇ ಆಗಿರುತ್ತೆ, ಆದರೆ ಅವನ್ನೆಲ್ಲ ನಾವು ಕ್ಯಾರಿ ಮಾಡೋದು ಕಷ್ಟ. ಅದು ಅಲ್ಲದೆ ಸ್ನೋದಲ್ಲಿ ಆಟ ಆಡಬೇಕು ಅಂದರೆ ತಗೊಳ್ಳೇಬೇಕಾಗತ್ತೆ. ಸೊ ಅವನ್ನೆಲ್ಲ ತಗೊಂಡು ಗುಲ್ಮಾರ್ಗ್ಗೆ ಹೋದರೆ ಸಮ್ಮರ್ ಆಗಿದ್ದರಿಂದ ಕೆಳಗಡೆ ಇದ್ದ ಹಿಮ ಎಲ್ಲ ಕರಗಿ ಹೋಗಿತ್ತು. ಸೊ ಫಸ್ಟ್ ಫೇಸ್ಗೆ ಹೋದ್ವಿ. ಫಸ್ಟ್ ಫೇಸ್ ಅಂದರೆ ಸ್ವಲ್ಪ ಎತ್ತರದ ಜಾಗ. ಅಲ್ಲಿಗೆ ಹೋಗೋಕ್ಕೆ ಕೇಬಲ್ ಕಾರ್ ವ್ಯವಸ್ಥೆ ಇದೆ. Gondola ride ಅಂತ ಹೇಳ್ತಾರೆ. ಇದು ಬೇಕು ಅಂದರೆ ಒಂದು ವಾರ ಮೊದಲೇ ಆನ್ಲೈನಲ್ಲಿ ಬುಕ್ ಮಾಡಬೇಕಾಗತ್ತೆ, ಇಲ್ಲ ಅಂದರೆ ಫುಲ್ ಆಗಿಬಿಟ್ಟಿರುತ್ತೆ. ವಿಂಟರ್ ಸೀಸನ್ ಸೀಸನ್ ಆಗಿದ್ದರೆ ಹದಿನೈದು ದಿನ ಮೊದಲೇ ಬುಕ್ ಮಾಡ್ಕೊಳ್ಳಿ. ಇನ್ನು ಈ ರೈಡ್ಗೆ ಯಾವುದೇ ಆಫ್ಲೈನ್ ಕೌಂಟ್ರ್ ಇಲ್ಲ. ಇದಕ್ಕೆ per person nine hundred rupees charge ಆಗುತ್ತೆ. ಇನ್ನು ಎ ಟಿ ವಿ ವೆಹಿಕಲ್ ಕೂಡ ಇದೆ, ಅದನ್ನು ರೈಡ್ ಮಾಡಿಕೊಂಡು ಕೂಡ ಹೋಗ್ಬೋದು. ಆದರೆ ಗೊಂಡೋಲಾ ರೈಡಷ್ಟು ಯಾವುದೂ ರಿಲಯಬಲ್ ಅಲ್ಲ. ಗುಲ್ಮಾರ್ಗಲ್ಲಿ ಪ್ರವಾಸಿಗರಿಗೆ ಹಿಮ ತೋರಿಸ್ತೀವಿ ಅಂತ ಬೇರೆ ಬೇರೆ ಥರದಲ್ಲಿ ಮೋಸ ಮಾಡೋರಿದ್ದಾರೆ. ಕೆಲವರು ಅರ್ಧದಲ್ಲೇ ಬಿಟ್ಟು ಹೋಗ್ತಾರೆ, ಇನ್ನು ಕೆಲವರು ಇಲ್ಲಿಂದ ಮುಂದೆ ನಡ್ಕೊಂಡು ಹೋಗಬೇಕು ಅಂತಾರೆ. ಮತ್ತು ಕೆಲವರು ಎರಡು ತಿಂಗಳ ಹಿಂದಿನ ವಿಡಿಯೋ ತೋರಿಸಿ ಫುಲ್ ಹಿಮ ಇದೆ ಅಂತ ತೋರಿಸ್ತಾರೆ. ಆದರೆ ಅಲ್ಲಿ ಹೋದರೆ ಹಿಮನೇ ಇರಲ್ಲ, ನಿಮ್ಮಿಂದ ಹಣ ಕಿತ್ಕೊಂಡು ಅವರು ಪರಾರಿಯಾಗಿರ್ತಾರೆ. ಸೊ ಇದನ್ನೆಲ್ಲ ಮೊದಲೇ ವಿಚಾರಿಸ್ಕೊಂಡು ಆದಷ್ಟು ಗೊಂಡೋಲಾ ರೈಡ್ಗೆ ಬುಕ್ ಮಾಡ್ಕೊಳ್ಳಿ. ಯಾವ ಫೇಸ್ನಲ್ಲಿ ಹಿಮ ಇದೆ ಅನ್ನೋದೆಲ್ಲ ತಿಳ್ಕೊಂಡು ಹೋಗಿ. ನಮಗೆ ಕೇಬಲ್ ಕಾರ್ ಸಿಗದೇ ಇರೋದ್ರಿಂದ ಕುದುರೆ ತಗೊಂಡ್ವಿ. ಕುದುರೆ ಸವಾರಿ ಮಾಡೋದಾದರೆ ಒಂದು ಕುದುರೆಗೆ ಎರಡೂವರೆ ಸಾವಿರ ಹೇಳ್ತಾರೆ. ಎರಡು ಸಾವಿರ ಕುದುರೆಗೆ, ಐದುನೂರು ರೂಪಾಯಿ ಕುದುರೆ ನಡೆಸೋನಿಗೆ. ನಾರ್ಮಲಿ ಅಷ್ಟೇ ಇರುತ್ತೆ. ತೀರಾ ನಾಲ್ಕೈದು ಸಾವಿರ ಎಲ್ಲ ಕೇಳಿದರೆ ಕೊಡಕ್ಕೆ ಹೋಗಬೇಡಿ, ಬಾರ್ಗೇನ್ ಮಾಡಿ.
ಕುದುರೆ ಸವಾರಿ ರೂಢಿ ಇಲ್ಲದೆ ಇದ್ದರೂ ಕೂಡ ಅದ್ರ ಜೊತೆಗೆ ಬರೋರು ತುಂಬಾ ಹೆಲ್ಪ್ ಮಾಡ್ತಾರೆ. ಕುದುರೆ ಬಿಟ್ಟು ನಡ್ಕೊಂಡು ಹೋಗೋಣ ಅಂತೇನಾದರೂ ಡಿಸೈಡ್ ಮಾಡಿದ್ರಾ ಕೆಟ್ರಿ ಅಂದ್ಕೊಳ್ಳಿ. ಯಾಕೆಂದರೆ ಕಾಶ್ಮೀರದ ಬೆಟ್ಟಗಳು ತುಂಬ ಉಂಡೆ ಉಂಡೆ ಕಲ್ಲುಗಳು, ವಿಪರೀತ ರಾಡಿ ಬೇರೆ. ಅವುಗಳ ಮಧ್ಯೆ ನಡ್ಕೊಂಡು ಬೆಟ್ಟ ಹತ್ತೋದು ತುಂಬಾ ಕಷ್ಟ. ಹೀಗಾಗಿ ಕುದುರೆಗಳ ಮ ಮೇಲೇ ಬ್ಯಾಲೆನ್ಸ್ ಮಾಡ್ತಾ ಹಿಮ ಇರೋ ತನಕ ಹೋದ್ವಿ. ಅಲ್ಲಿ ಹೋದ್ಮೇಲೆ ಬಿಳಿ ಬಿಳಿ ಹಿಮ ನೋಡಿ ಕುದುರೆ ಹತ್ತಿ ಬಂದ ಕಷ್ಟಗಳೆಲ್ಲ ಮರ್ತೋಗುತ್ತೆ. ಮೆಸ್ಮರೈಸಿಂಗ್ ವ್ಯೂ ಇರುತ್ತೆ. ಇಲ್ಲಿ ಬೇರೆ ಬೇರೆ ಆಟಗಳನ್ನು ಆಡ್ಬೋದು. ಬಂಡಿಗಳ ಮೇಲೆ ಕೂತ್ರೆ ಎಳ್ಕೊಂಡು ಹೋಗ್ತಾರೆ, ಸ್ಕೀಯಿಂಗ್ ಮಾಡ್ಬೋದು, ಇಲ್ಲ ನಮ್ಮಿಷ್ಟದಂತೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಗುಲ್ಮಾರ್ಗಲ್ಲಿ ರೆಸ್ಟೋರೆಂಟ್ಗಳೆಲ್ಲ ಇಲ್ಲ. ಇಲ್ಲಿ Maggi, tea, coffee, bread omelette ಥರದ್ದವು ಸಿಗುತ್ತೆ. ಮಧ್ಯಾಹ್ನ ಲಂಚ್ಗೆ ಅದನ್ನೇ ತಿನ್ನಬೇಕಾಗತ್ತೆ. ಹಿಮದಲ್ಲಿ ಆಡ್ತಾ ಆಡ್ತಾ ಟೈಮ್ ಪಾಸ್ ಆಗಿದೆ ಗೊತ್ತಾಗಲ್ಲ. ಪ್ರವಾಸಿಗರಾಗಿ ಹೋಗೋ ನಮಗೆ ಲೈಫಲ್ಲಿ ಒಂದೋ ಎರಡೋ ಸಲ ಸ್ನೋದ ಅನುಭವ ಆಗತ್ತೆ. ಸೊ ಅಲ್ಲಿಂದ ವಾಪಸ್ ಬರೋಕ್ಕೆ ಮನಸ್ಸೇ ಆಗಲ್ಲ. ನಾಳೆ ಪೆಹಲ್ಗಾಮ್ ಬಗ್ಗೆ ಇನ್ನಷ್ಟು ಮಾಹಿತಿ ನೀಡ್ತೀನಿ. Thank you.